ಎಲ್ಲ ಎಲ್ಲ ಮೈತ್ರಿ ಗ್ರೂಪ್ನವರಿಗೆ ನಮಸ್ಕಾರಗಳು.
ನಾನೀಗ ನಮ್ಮ ಗುರುಗಳಾದಂಥ ವಿಶ್ವನಾಥ್ ರೆಡ್ಡಿ ಸರ್ ಮನೆಯೊಳಗದೀನಿ. ಅವರ ಜೊತೆಗೆ ಒಂದು ಸೆಲ್ಫಿ ವಿಡಿಯೋ ತಗೊಳತ್ತೀನಿ. ಅವ್ರ ಉತ್ಸಾಹ, ಅವರ ಹುಮ್ಮಸ್ಸು, ಅವ್ರ ಹುರುಪು ನೋಡಿದ್ರೆ ನಾವು ಏನೇನೂ ಅಲ್ಲ. ರೈಟ್ ರೀ? Ok, thank you. ನಮಸ್ಕಾರ ಪಶು ಸಖಿಯರೇ. ನೀವು ಬಹಳ ದಿನದಿಂದ ನನಗೆ ಟಚ್ ಕೊಟ್ಟಂಗೆ ಫೇಸ್ಬುಕ್ನ ವಿಶ್ವನಾಥ ರೆಡ್ಡಿ ಸರು ನಮ್ಮ ಗುರುಗಳ ಮನೇಲೇ ಇದ್ದೀನಿ ಈಗ. ಆಗಲೇ ಒಂದು ಹಾಕಿದ್ದು ವಾಟ್ಸಪ್ನಾಗ ನೋಡಿರ್ಬೇಕು ನೀವು. ಇವತ್ತು ಕಾರ್ಯಕ್ರಮದಾಗ ಸಿಕ್ಕಿದ್ವಿ. ಸರ್ ಮನೆಗೆ ತೊಗೊಂಬಂದು ವಾಪಸ್ ಅವ್ರನ್ನ ಕಳಿಸೋ ಜವಾಬ್ದಾರಿ ನನ್ನ ಮೇಲೆ ಬಂದಿತ್ತು. ಭಾಳ ಸಂತೋಷದಿಂದ ಅವ್ರ ಮನೆಗೆ ಕುಂತ್ಕೊಂಡು ನಿಮಗೆ ಒಂದೆರಡು ಹಿತವಚನ ಹೇಳಬೇಕು. ನೀವು ಪಶುಸಖಿಯರು ಕೃತಕ ಗರ್ಭಧಾರಣೆ ಒಳಗೆ ಏನೇನು ಒಂದಿಷ್ಟು ಸೂಕ್ಷ್ಮ ಅಂಶಗಳದಾವ, ಒಂದೆರಡು ಮೂರು ಅವರು ಹೇಳಿದ್ದು ಸಲಹೆ ಪಾಲಿಸ್ಬೇಕು. ಈಗ ಸರ್ದು ಇಂಟ್ರ್ಯೂ ತೊಗೊಂತೀನಿ ನೋಡ್ರಿ. ಎಸ್ ಸರ್, ಶುರು ಮಾಡಿ ಸರ್.
ನಮಸ್ಕಾರ ರೀ. ಎಲ್ಲ ಎಲ್ಲ ಮೈತ್ರಿ ಗ್ರೂಪ್ನವರಿಗೆ ನಮಸ್ಕಾರಗಳು. ಒಂದು ದನ ಬೆದೆಗೆ ಬಂದಿದೆ ಅಲ್ಲ ಅಂತ ಗುರ್ತು ಹಿಡಿಬೇಕಪ್ಪ ಮೊದಲನೇದು. ಆಮೇಲೆ ಕೆಲವು ದನ ಗರ್ಭ ಆಗಿ ಬೆದೆಗೆ ಬಂದಿರ್ತವೆ, ಅದಕ್ಕೋಸ್ಕರ ರಿಕಾರ್ಡ್ ಬೇಕಪ್ಪ. ಎರಡು ಮುಖ್ಯವಾದ ವಿಷಯಗಳು. ಆಮೇಲೆ ಮೂರನೇದು, ನೀವು ಬೆದೆಗೆ ಬಂದಿದೆ ಇಲ್ಲ ಅಂತ ಹೆಂಗೆ ಗುರ್ತು ಹಿಡಿತೀರಾ? ಮೊದಲನೇದು, ರಾತ್ರಿ ಹೊತ್ತು ಹುಲ್ಲು ಹಾಕೋದಕ್ಕೆ ಹೋಗಿದಾಗ ದನ ಯಾವುದೋ ಎದ್ದು ನಿಂತ್ಕೊಂಡ್ರೆ ಅದು ಬೆದೆಯಲ್ಲಿರ್ತದೆ. ಅಥವಾ ಬೆಳಗಿನ ಜಾವ ನೀವು ಕೊಟ್ಟಿಗೆ ಒಳಗಡೆ ಹೋದಾಗ ಬೇಗ ಎದ್ದು ಬೇಗ ಎದ್ದು ನಿಂತ್ಕೊತದೆ, ಆ ದನ ಬೆದೆಯಲ್ಲಿ ಇರೋ ಇರೋಕ್ಕೆ ಅವಕಾಶ ಇದೆ. ಗರ್ಭ ಆಗಿ ಬೆದೆಗೆ ಬಂದಿರ್ಬೋದು, ಅದಕ್ಕೋಸ್ಕರ ದಯವಿಟ್ಟು ಪರೀಕ್ಷೆ ಮಾಡಿ ಸೆಮೆನ್ ಮಾಡೋಕ್ಕೆ ಬದಲು. ಯಾಕೆಂದರೆ ಒಂದು ತಿಂಗಳು ನಾಲ್ಕರಿಂದ ಹದಿನಾಲ್ಕು ದಿನದಲ್ಲಿ ಬೆದೆಗೆ ಬರ್ತವೆ, ಅದಕ್ಕೆ ಸೆಮೆನ್ ಮಾಡಲೇ ಕೂಡ್ದು. ಒಂದು ತಿಂಗಳಾಗಿದ್ದರೆ ಒಂದು ತಿಂಗಳು, ಮೂರು ತಿಂಗಳು, ಐದು ತಿಂಗಳು ಆವಾಗಲೂ ಬೆದೆಗೆ ಬರೋಕ್ಕೆ ಅವಕಾಶ ಇದೆ. ಅದಕ್ಕೋಸ್ಕರ ದಯವಿಟ್ಟು ರೆಕಾರ್ಡ್ ಪರೀಕ್ಷೆ ಮಾಡಿ ಅಥವಾ ನೀವು ಕೈ ಹಾಕಿ ಪರೀಕ್ಷೆ ಮಾಡಬೇಕು. ಒಂದು ವೇಳೆ ರೈತರ ತಿಳ್ಕೊಬೇಕಾದ್ರೆ ಗರ್ಭ ಆಗಿದೆಯಾ ಇಲ್ಲ ಅಂತ ರೈತರು ತಿಳ್ಕೊಬೇಕಾದ್ರೆ ಗಂಜಲ ಹಿಡಿಬೇಕು, ಮೂತ್ರ ಉಚ್ಚೆ ಅಂತ ಹೇಳ್ತೀವಲ್ಲ ಅದನ್ನು ಹಿಡಿಬೇಕು. ಒಂದು ಭಾಗ ಉಚ್ಚೆ, ನಾಲ್ಕು ಭಾಗ ನೀರು, ಅದನ್ನು ಬೆರೆಸಿಟ್ಕೊಳ್ಳಿ ಬೆರೆಸಿಟ್ಕೊಳ್ಳಿ. ಆಮೇಲೆ ಎರಡು ತಟ್ಟೆ ತಗೊಳ್ಳಿ, ಅಥವಾ ಎರಡು ಶೀಶೆ, ಖಾಲಿ ಶೀಶೆ, ಒಂದು ಎರಡು ಅಂಗುಲ ಆದರೂ ಎರಡು ಅಂಗುಲ ಆದರೂ ಇರಬೇಕು ಅಗಲ.
ಕಾಮಧೇನು ಹೌದಿಲ್ಲ ಸರ್? ಹ್ಞೂ.
ಅದು ಅಂಥ ಶೀಶೆ ಕ್ಲೀನಾಗಿರ್ತಕ್ಕಂಥ ತಗೊಂಡು ಅಲ್ಲಿ ಒಂದೊಂದು ಒಂದೊಂದರಲ್ಲಿ ಎಂಟರಿಂದ ಹತ್ತು ಎರಡು ಹೆಸರು ಕಾಳು ಹಾಕಬೇಕು. ಒಂದರಲ್ಲಿ ಕಾಳು ಮುಳುಗೋವರೆಗೂ ನೀರು, ಇನ್ನೊಂದರಲ್ಲಿ ನೀರು ಮತ್ತು ಗಂಜಲ. ನೀವು ಯಾವ ದನದ ಪರೀಕ್ಷೆ ಮಾಡಬೇಕು ಅಂದರೆ ಅದನ್ನು ಪರೀಕ್ಷೆ ಮಾಡಿ ಹಾಗೆ ಮೂರು ದಿನ ಮುಚ್ಚಿಟ್ಟರೆ ನಾಲ್ಕನೇ ದಿನ ತೆಗೆದರೆ ಮೊಳಕೆ ಬಂದಿಲ್ಲ ಅಂದರೆ ಗರ್ಭ ಆಗಿದೆ ಅಂತ ಅರ್ಥ. ಅಥವಾ ಅದು ಮೊಳಕೆ ಬಂದಿದೆ ಅಂದರೆ ಅದು ಗರ್ಭ ಆಗಿಲ್ಲ ಅಂತ ತಿಳ್ಕೊಬೋದು ನೀವು. ಇದು ಸುಲಭವಾದ ಪರೀಕ್ಷೆ. ಆದರೆ ಇದು ಒಂದು ತಿಂಗಳಲ್ಲಿ ಮಾಡ್ತೀರಾ, ಆಮೇಲೆ ಮೂರನೇ ತಿ ಮೂರನೇ ತಿಂಗಳಲ್ಲಿ ಮಾಡಲೇಬೇಕು. ಯಾಕೆ ಮಾ ಯಾಕೆ ಮಾಡಬೇಕು ಅಂದರೆ ಗರ್ಭ ಆಗಿ ಗರ್ಭ ಹೀರ್ಕೊಳ್ಳೋಕೆ ಅವಕಾಶ ಇದೆ. ಎಪ್ಪತ್ತೈದು ದಿನದ ಒಳಗಾಗಿ ಇನ್ನೂ ಮೂಳೆ ಗಟ್ಟಿಯಾಗಿ ಆಗಿರೋದಿಲ್ಲ, ಅದಕ್ಕೋಸ್ಕರ ಕ್ಯಾಲ್ಶಿಯಮ್ಮು ತುಂಬಿರೋದಿಲ್ಲ, ಅದಕ್ಕೋಸ್ಕರ ಹೀರ್ಕೊತದೆ. ಸೊ ಮೂರು ತಿಂಗಳಾದಮೇಲೆ ಇನ್ನೊಂದು ಸಲ ಪರೀಕ್ಷೆ ಮಾಡಬೇಕು. ಇದು ಒಂದು.
ಆಮೇಲೆ ಸರ್, ಅದು ಹಾರ್ಮೋನ್ ಭಾಳ ಇದನ್ನು ಯೂಸ್ ಮಾಡಕತ್ಬಿಟ್ರೆ ಫೀಲ್ಡ್ನಾಗ ಗೊತ್ತಿಲ್ಲದೇ ಮಾಡ್ತಾರೆ. ಈ ಪಶುಸಖಿಯರು ಹಾರ್ಮೋನ್ಗಳನ್ನು ಯೂಸ್ ಮಾಡೋದ್ರಾಗ ಎಚ್ಚರಿಕೆ, ಅದು ಏನು ಮಾಡಬಾರ್ದು ಅನ್ನೋದ್ರ ಬಗ್ಗೆ ಸ್ವಲ್ಪ ಸ್ಪಷ್ಟೀಕರಣ ಕೊಡ್ಬೇಕು ಸರ್ ಅವ್ರಿಗೆ.
ಈಗ ನಾನು ನಾನು ಎಮ್ ಇ ಎಸ್ ಸಿ ಮಾಡ್ಕೊಂಡಿದ್ದೀನಿ ಆಗಲೇ. ಅಂದರೆ ಅಂದರೆ ಪೋಸ್ಟ್ ಗ್ರ್ಯಾಜುಯೇಷನ್ ಅಂತ ಹೇಳ್ತೀರಲ್ಲ, ಎಮ್ ಇ ಎಸ್ ಸಿ ಅಂತ ಹೇಳ್ತೀವಿ. ಇದನ್ನು ನಾನು ಎಂಟು ಜನಕ್ಕೆ ಈಗಾಗಲೇ ಪೋಸ್ಟ್ ಗ್ರ್ಯಾಜುಯೇಷನ್ ಮಾಡಿದ್ದಾರೆ ನನ್ನ ಕೈಯಲ್ಲೇ. ಆಮೇಲೆ ಇಬ್ಬರು ಪಿ ಎಚ್ ಡಿಗಳು ಇದೆ ಇದ್ದಾರೆ ನನ್ನಲ್ಲಿ. ಆದರೂ ನಾನು ಯಾವತ್ತೂ ನಾನು ಹಾರ್ಮೋನ್ಸ್ ಉಪಯೋಗಿಸಿಲ್ಲಪ್ಪ. ಒಂದು ದಯವಿಟ್ಟು ಹಾರ್ಮೋನ್ಸ್ ಉಪಯೋಗಿಸಬೇಡಿ. ಏಕೆಂದರೆ ಹಾರ್ಮೋನ್ಸ್ ಉಪಯೋಗಿಸ್ಬೇಕಾದ್ರೆ ನೀವು ಪರಿಣಿತರಾಗಬೇಕು. ಅಂಡಗಳನ್ನ ಓವರೀಸನ್ನ ಪರೀಕ್ಷೆ ಮಾಡಬೇಕು. ಅದು ಅದು ಆದಾಗ ಅದು ಏನಾದರೂ ತೊಂದರೆ ಇದ್ದಿದ್ದರೆ, ಅಂದರೆ ಗರ್ಭ ಕಾಯಿಲೆ ಇದ್ದರೆ ಆವಾಗ ನೀವು P G F two alpha ಅಂತ ಒಂದು P G P G injection ಅದು ಮಾಡ್ತೀವಿ.
ಆದರೆ ಕೊರ್ಲಾನು ರಿಸೆಪ್ಟಾಲು ಅದನ್ನು ಬಳಸೋದೇ ಇಲ್ಲಪ್ಪ. ನಾನು ಇಲ್ಲಿವರೆಗೂ ನಾನು ಬಳಸಿಲ್ಲ, ದಯವಿಟ್ಟು ನೀವು ಬೇಕಾಗಿಲ್ಲ. ನಾನು ಯಾವುದೇ ಗರ್ಭ ಆಗದೇ ಇದ್ದರೆ ಅದಕ್ಕೆ ಏನು ಮಾಡ್ತೀನಿ ಅಂದರೆ ಬಿಳಿ ಉಮ್ಮೆತ್ತಿ ಅಥವಾ ನೀವು ಆ ಕಡೆ
ಮಧುಗುಣಿಕೆ ಇದೆ, ಮಧು ಮಧುಗುಣಿಕೆ
ಮದ್ದು ಮದ್ಗುಣಿಕೆ ಅಂತ ಹೇಳ್ತೀರಲ್ಲ ನೀವು, ಅದನ್ನು ತಿನ್ನಿಸ್ಬೋದು. ಅದು ಹತ್ತು ದಿನಕ್ಕೊಂದು ಸಲ ಮೂರು ಸಲ ತಿನ್ನಿಸಿ, ಅಥವಾ ಬೆದೆಗೆ ಬಂದಿದ್ದ ದಿನ ಸೆಮೆನ್ ಮಾಡಿಸಿ ಹದಿನೈದು ನಿಮಿಷ ಆದಮೇಲೆ ಒಂದು ಗಂಟೆ ಒಳಗಾಗಿ ತಿನ್ನಿಸಿ, ನಿಮಗೆ ನೂರಕ್ಕೆ ಎಂಬ ಅರವತ್ತರಿಂದ ಎಂಬತ್ತ್ಮೂರು ಹೆಣ್ಣು ಕರು ಹುಟ್ಟುತ್ತದೆ. ಜೊತೆಗೆ ಗರ್ಭ ಆಗದೇ ಇದ್ದರೆ ಗರ್ಭ ಆಗೋದಕ್ಕೆ ಅವಕಾಶ ಇದೆಯಪ್ಪ. ಇದು ಇದು ಖಂಡಿತವಾಗಿ ನೀವು ಪಾಲನೆ ಮಾಡ್ಬೋದು.
ಸರ್. ಅವರೆಲ್ಲ ಹೆಣ್ಮಕ್ಳು ಇದ್ಕೊಂಡೆ ಪಶುಗಳ ಸೇವೆ ಮಾಡ್ತಾ ಮಾಡ್ತಾ ಅದು ಒಂದು ಒಳ್ಳೆಯ ಸಮಾಜ ಸೇವೆ ಅವ್ರು ಮಾಡ್ತಾ ಇರೋದು.
ಹ್ಞೂ
ಸ್ವಲ್ಪ ಅವ್ರಿಗೊಂದಿಷ್ಟು ಏನು ಇನ್ನಷ್ಟು ಉತ್ಸಾಹ ಬರುವಂಗೆ ಮತ್ತು ಸೇವೆ ಅಂದ್ಕೊಂಡು ಅವ್ರು ಹೆಂಗೆ ಮಾಡ್ಬೇಕು ಅನ್ನೋದು ಒಂದೆರಡು ಮಾತು ಹೇಳ್ಬಿಡಿ ಸರ್. ನಾನು ಸೈಡ್ ಬರ್ತೀನಿ, ಹ್ಞೂ ಆಮೇಲೆ ಎಡಿಟ್ ಮಾಡ್ತೀನಿ ಸರ್, ತಡಿ, ಆಮೇಲೆ ಎಡಿಟ್ ಮಾಡ್ತೀನಿ ಸರ್.
ಸೇವೆ
ಹಾಂ,
ಸೇವೆ ಅಂದರೆ ಸೇವೆ ಅಂದರೆ ಯಾವಾಗಲೂ ನೀವು ದೇವ್ರ ಮೇಲೆ ಭಾರ ಹಾಕಿ ಮಾಡಬೇಕು. ನೀವು ಜವಾಬ್ದಾರಿ ತಗೋಬೇಡಿ. ಏನೇ ಕೆಲಸ ಮಾಡಿದ್ರೂ ದೇವ್ರು ಮಾಡಿಸ್ತಾ.
ಎಲ್ಲ ಕರೆಕ್ಟ್. ಸ್ವಲ್ಪ ನಿಮ್ಮದು ಇಲ್ಲ, ಆದರೂ ಗಟ್ಟಿದ್ದೀರಿ ಸರ್. ಭಾಳ ಸಂತೋಷ ಆಯ್ತು ಭೇಟಿಯಾಗಿದ್ದ. ಸರ್ ಮನೆಯಿಂದ ಹೊರಗೆ ಬಂದಾಗ ಇದು ಸೈಡ್ ವ್ಯೂ. ಜಸ್ಟ್ ಬಂದ ಮಿನಿಟ್.
Ok sir.
Yes.
ನೀವೇನಾಗ್ಬೇಕು ಸರ್ಗೆ?
ಮನ್ಮಗ.
ಮೊಮ್ಮ ಮೊಮ್ಮಗ.
ನಿಮ್ಮ ಮಗ, ಮಗಳ ಮಗ.
ಹಾಂ.
ಏನು ಹೆಸರು ನಿಮ್ಮದು?
Purav.
Purnam,
Purav, P U R A V.
ಪೂರ ಪೂರ
P Purva,
ಹ್ಞೂ.
ಪೂರ ಪೂರ ರವ್ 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 ರವ್
Purav, Pururava, Purva. ಹ್ಞೂ,
ಹ್ಞೂ.
ಪಟ್ಲಗಟ್ಟ ಪಟ್ಲಗಟ್ಟ
ಫೋರ್
ತೆಲುಗು, ಕನ್ನಡ ಕಲೀಲಿಲ್ಲ ನೀವು, ಕಲ್ತಿರೋ?
ಕನ್ನಡ ಮಾತಾಡೋಕ್ಕೆ ಬರುತ್ತೆ, ಬರೆಯೋಕ್ಕೆ ಬರಲ್ಲ.
ಅಲ್ಲಿ ಕೇಳಿ ಪುಸ್ತಕ ಬರ್ದಾರ ಅವರು, ನಿಮ್ಮ ಅಜ್ಜ ಅವರು. ಹಾಂ, ಅವ್ರದ್ದು ಎಫರ್ಟ್ ನೋಡ್ಬಿಟ್ರೆ ಏನು ಮಾಡ್ತೀರಿ ನೀವೀಗ?
ನಾನು ಟೆಂತ್.
ಟೆಂತ್ ಮಾಡಿರಿ ಮಾಡಿರಿ. This is high time you can learn Kannada ಕಲೀರಿ, ಅವ್ರಿಗೆ ಹೆಲ್ಪ್ ಆಗ್ತೈತೆ ಮಸ್ತ್.
ಏನು?
ಅಲ್ಫಾ ಅಲ್ಫಾ ಬೀಜನ ಪ್ಯಾಕ್ ಮಾಡಿ ಇಡಕತ್ತಾರೆ, ಅಮೇರಿಕದಿಂದ ತರಿಸಿದ್ದದು. ಅಷ್ಟೊಂದು ಕಾಳಜಿಪೂರ್ವಕವಾಗಿ ಅಲ್ಲಿ ಹೆಸರುಘಟ್ಟಕ್ಕೆ ಹೋಗಿದ್ವಿ. ಅಲ್ಲೊಂದು ಕಾರ್ಯಕ್ರಮದಾಗ ಅವ್ರಿಗೆ ಅಲ್ಲಿ ಹೇಳಿ ಸಂಶೋಧನೆ ಹೆಂಗೆ ಮಾಡಿದ್ದು, ಅದನ್ನು ಹೆಂಗೆ ಹೆಂಗೆ ಉಪಯೋಗ ಮಾಡಬೇಕು, ಬೆಳೆಸಬೇಕು ಅನ್ನೋದ್ರ ಬಗ್ಗೆ ಹೇಳಿದರು. ಇರಲಿ ಸರ್, ಕೊಟ್ಟರು ಪ್ರಸಾದ ನಮಗೂ ಕೊಟ್ಟರು ಸರ್, ಕೊಟ್ಟರು ಪ್ರಸಾದ ನಮಗೂ ಕೊಟ್ಟರು. ಹೇಳಿ, ರೆಕಾರ್ಡ್ ಆಗುತ್ತೆ.
That
alpha alpha ಹ್ಞೂ
ಆಲ್ಫಾಲ್ಫಾ ಅದು ಅಮೆರಿಕಾದ ಅಮೆರಿಕಾದ ಸೀಡ್ಸು ಅಮೆರಿಕಾದ seeds.
ಹ್ಞೂ
So she can she can develop the local variety cross ಮಾಡಿಕೊಂಡು ಇಂಪ್ರೂವ್ ಮಾಡ್ಕೋಬೋದು ಅಷ್ಟೇ ಒಳ್ಳೆಯದು ಅಷ್ಟೇ.
ಹ್ಞೂ ಹ್ಞೂ ಎಸ್ ಸರ್, ಹೋದಾಗ ಮುಟ್ಟಿಸ್ತೀನಿ ತೋರಿ ಸರ್. ಸರ್ ಬರ್ತೀನಿ, ಆಶೀರ್ವಾದ ಮಾಡಿ ಬರ್ರಿ. Dharwad ಕಡೆ ಯಾವಾಗ ಬರ್ತೀರಿ?
ಬರ್ತೀನಿ ಬರ್ತೀನಿ ಬರ್ತೀನಿ.
ಇಲ್ಲಿ ಭಾಳ ಜನ ಹಾಂ ಬರಬೇಕು, ಅಲ್ಲಿ ಬಂದು ಕ್ಲಾಸ್ ತಗೋಬೇಕು ಎಲ್ರಿಗೂ ನಮಗೆ.
ಆಯ್ತು ರೀ.
ಸರ್ ಆಯ್ತು ಸರ್, ನಮಸ್ಕಾರ ಸರ್. ಆಯ್ತು, ಬರ್ತೀನಿ. ಅಲ್ಲಿ ಯಾರೋ ನೀವು ಎತ್ತಿರ್ತೀರಿ, ಮಾತಾಡ್ತೀರಿ, ಸರ್ ಒಳಗಿರ್ತಾರೆ. ಮುಗುಳಿ ಅಂತ Dharwad ದಿಂದ ಅಮ್ಮವ್ರೆ ಸರ್ ಅಂತೂ ಅವ್ರು ಹುರುಪು ಮೆಚ್ಚಬೇಕು. ಇರಲಿ, ಅವ್ರದ್ದು ಬರೀ ಸೇವಾ ನೋಡಿ, ಬರೀ ಪುಸ್ತಕ, ಹುಲ್ಲು, ಬೀಜ ಅದೇ ಈಗ ಇಷ್ಟು ಕೊಟ್ಟಾರ.
ನಮಸ್ಕಾರ, ಗುಡ್ ಮಾರ್ನಿಂಗ್.
ಅಲ್ವಾ? ಇಷ್ಟ ಆಗಿದ್ರೆ ಒಂದ್ ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ subscribe ಆಗುವುದಂತೂ ಮರಿಲೇಬೇಡಿ. ಎಲ್ಲರಿಗೂ ಧನ್ಯವಾದಗಳು.